ನಮ್ಮ ಪ್ರತಿದಿನದ ಅಡುಗೆಯಲ್ಲಿ ಅತ್ಯವಶ್ಯಕವಾದ ಈ ತರಕಾರಿ ಇಂದು ಎಲ್ಲರ ಚರ್ಚೆಯ ವಿಷಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈರುಳ್ಳಿಯ ದರದಲ್ಲಿ ಕಂಡುಬರುತ್ತಿರುವ ಏರಿಳಿತದಿಂದ ಸಾಮಾನ್ಯ ಜನರು ತತ್ತರಿಸಿದ್ದಾರೆ. ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆ ಏಕಾಏಕಿ ಏರಿದ ಹಿನ್ನೆಲೆ ಏನು, ರೈತರಿಗೆ ಇದರ ಲಾಭ ಎಷ್ಟು ಮತ್ತು ಗ್ರಾಹಕರಿಗೆ ನಷ್ಟ ಎಷ್ಟು? ಈ ವಿಡಿಯೋದಲ್ಲಿ ನಾವು ಈ ಎಲ್ಲಾ ವಿಷಯಗಳನ್ನು ಸಂಪೂರ್ಣವಾಗಿ ವಿಶ್ಲೇಷಿಸಿದ್ದೇವೆ. ಈರುಳ್ಳಿ ಬೆಲೆ ಏರಿಕೆಯ ಹಿಂದಿರುವ ಮುಖ್ಯ ಕಾರಣಗಳಲ್ಲಿ ಹವಾಮಾನ ಬದಲಾವಣೆ, ಮಳೆಗಾಲದ ಅನಿಶ್ಚಿತತೆ, ಸಂಗ್ರಹಣೆ ಕೊರತೆ ಮತ್ತು ಸರಬರಾಜಿನ ವ್ಯತ್ಯಾಸಗಳಿವೆ. ಕೆಲವೆಡೆ ರೈತರು ಬಿತ್ತನೆ ಕಡಿಮೆ ಮಾಡಿದರೆ, ಇನ್ನು ಕೆಲವು ಭಾಗಗಳಲ್ಲಿ ಮಳೆ ಮತ್ತು ಹುಳು ರೋಗದಿಂದ ಬೆಳೆ ಹಾನಿಯಾಗಿದೆ. ಇದರ ಪರಿಣಾಮವಾಗಿ ಮಾರುಕಟ್ಟೆಗೆ ಬರುವ ಸರಬರಾಜು ಕಡಿಮೆಯಾಗಿದೆ ಮತ್ತು ದರಗಳು ಹಠಾತ್ ಏರಿವೆ. ಸರ್ಕಾರವು ದರ ನಿಯಂತ್ರಣಕ್ಕಾಗಿ ಕೆಲವು ಕ್ರಮಗಳನ್ನು ಕೈಗೊಂಡಿದ್ದರೂ ಅದು ಎಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ಜನರು ಪ್ರಶ್ನಿಸುತ್ತಿದ್ದಾರೆ. ಈರುಳ್ಳಿ ಆಮದು ಕುರಿತಾದ ಚರ್ಚೆಯೂ ನಡೆಯುತ್ತಿದ್ದು, ವಿದೇಶಗಳಿಂದ ಆಮದು ಮಾಡಿದರೆ ದೇಶೀಯ ರೈತರಿಗೆ ಆಗುವ ಪರಿಣಾಮ ಏನು ಎಂಬ ಪ್ರಶ್ನೆ ಉದ್ಭವಿಸಿದೆ. ಮತ್ತೊಂದೆಡೆ ಗ್ರಾಹಕರು ದಿನನಿತ್ಯದ ಖರ್ಚಿನಲ್ಲಿ ಹೆಚ್ಚುವರಿ ಭಾರ ಅನುಭವಿಸುತ್ತಿದ್ದಾರೆ. ಅಡುಗೆ ಮನೆಗಳಲ್ಲಿ ಈರುಳ್ಳಿಯ ಬದಲಿಗೆ ಬೇರೆ ತರಕಾರಿಗಳನ್ನು ಬಳಸುವ ಪರಿಸ್ಥಿತಿ ಬಂದಿದೆ. ವಿಡಿಯೋದಲ್ಲಿ ನಾವು ಭಾರತದ ವಿವಿಧ ರಾಜ್ಯಗಳ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಪ್ರಸ್ತುತ ಬೆಲೆಗಳ ಹೋಲಿಕೆ ಮಾಡಿದ್ದೇವೆ ಮತ್ತು ರೈತರ ಮಾತುಗಳನ್ನು ಸಹ ಒಳಗೊಂಡಿದ್ದೇವೆ. ಕೆಲವು ಪರಿಣಿತರು ಮುಂದಿನ ದಿನಗಳಲ್ಲಿ ದರ ಸ್ಥಿರವಾಗಬಹುದು ಎಂದು ಹೇಳುತ್ತಿದ್ದರೆ, ಇನ್ನು ಕೆಲವರು ಇನ್ನು ಕೆಲವು ವಾರಗಳ ಕಾಲ ಬೆಲೆ ಏರಿಕೆ ಮುಂದುವರಿಯಬಹುದು ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಈರುಳ್ಳಿಯ ದರದ ನಿಜವಾದ ಚಿತ್ರಣ, ಅದರ ಹಿಂದಿನ ಅರ್ಥಶಾಸ್ತ್ರ ಮತ್ತು ಸರ್ಕಾರದ ಕ್ರಮಗಳ ಕುರಿತ ಪೂರ್ಣ ಮಾಹಿತಿಯನ್ನು ನೀಡುತ್ತದೆ. ಆದ್ದರಿಂದ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪ್ರತಿದಿನದ ಆರ್ಥಿಕ ಮತ್ತು ಕೃಷಿ ವಿಷಯಗಳ ತಾಜಾ ಅಪ್ಡೇಟ್ಗಳನ್ನು ಪಡೆಯಿರಿ.